ಗಂಗಾವತಿ ನಗರದ ಜಯನಗರದ ಶಂಕರಮಠದಲ್ಲಿ ಸನಾತನ ಧರ್ಮದ ಜಾಗೃತಿ ಜೊತೆಗೆ ಸಮಾಜದಲ್ಲಿರುವ ಆಸ್ತಿಕ ಬಡ ವರ್ಗದವರಿಗೆ ಸಮಾಜಮುಖಿ ಕಾರ್ಯಗಳನ್ನು ನಡೆಸಲು ಶೃಂಗೇರಿಯ ಉಭಯ ಜಗದ್ಗುರುಗಳು ಸಮ್ಮತಿಸಿದ್ದಾರೆ ಅಂತ ಶೃಂಗೇರಿ ಮಠದ ಧರ್ಮಾಧಿಕಾರಿ ನಾರಾಯಣರಾವ್ ವೈದ್ಯ ಹೇಳಿದರು. ಶೃಂಗೇರಿ ಶಾಖಾ ಮಠದ 6ನೇ ವಾರ್ಷಿಕೋತ್ಸವ ಪ್ರಯುಕ್ತ ಧರ್ಮಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಯಾವುದೇ ಜಾತಿ ಮತ ಭೇದ ಇಲ್ಲದೆ ಸಮಾಜದಲ್ಲಿರುವ ಬಡ ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣೆ, ಬಡ ವಿದ್ಯಾರ್ಥಿಗಳ ಉನ್ನತ ವ್ಯಾಸಂಗಕ್ಕಾಗಿ ವಿದ್ಯಾರ್ಥಿ ವೇತನ ಘೋಷಣೆ ಹಾಗೂ ಗೋ ಸಂರಕ್ಷಣೆಗಾಗಿ ಧನ ಸಹಾಯ ಸೇರಿದಂತೆ ಪರಿಸರ ಸಂರಕ್ಷಣೆಗಾಗಿ ಸಸಿ ಹಾಕುವಿಕೆ, ಇತರ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಂತ ಹಂತವಾಗಿ ನಡೆಸಲಾಗುತ್ತದೆ ಅಂತ ತಿಳಿಸಿದರು. ಶೃಂಗೇರಿ ಜಗದ್ಗುರುಗಳಾದ ಭಾರತಿ ತೀರ್ಥ ಮಹಾಸ್ವಾಮಿಗಳ ಸನ್ಯಾಸತ್ವ ಪಡೆದ ಸುವರ್ಣ ಮಹೋತ್ಸವದ ಅಂಗವಾಗಿ ವಿವಿಧ ಯೋಜನೆಗಳನ್ನು ನಡೆಸುವಂತೆ ಆಡಳಿತಾಧಿಕಾರಿಗಳಾದ ಪಿ ಮುರಳಿ ಹಾಗೂ ಗೌರವ ಸಲಹೆಗಾರರಾದ ಸೇವಾದುರಿನ ವಿಆರ್ ಗೌರಿಶಂಕರ್ ಎಲ್ಲ ಶಂಕರ ಮಠಗಳಲ್ಲಿ ಆದೇಶಿಸಿದ್ದಾರೆ ಅಂತ ತಿಳಿಸಿದರು. ಬಳಿಕ ವೇದಾಬಾಯಿ ದೇಸಾಯಿಯವರು ಗಂಗಾವತಿಯ ಶಂಕರಮಠ ಬೆಳೆದು ಬಂದ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ನಿರ್ಮಲಾ ರಾಯ್ಕರ್, ಸುಮಂಗಲೈ ಇವರನ್ನ ವಿವಿಧ ಭಜನಾ ಮಂಡಳಿಯ ಪ್ರಮುಖರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ರಾಘವೇಂದ್ರ ಅಳವಂಡಿ, ಶ್ರೀನಿವಾಸ ಕರಮಡಿ, ವಿದ್ಯಾತೀರ್ಥ ನಾರ್ವೆ ವೇಣು, ಬಾಲಕೃಷ್ಣ ದೇಸಾಯಿ ಇತರರು ಪಾಲ್ಗೊಂಡಿದ್ದರು. Sharanappa, NKS TV4, Gangavathi.
ಅತ್ಯಂತ ಹೆಮ್ಮೆ ಪಡುವ ವಿಷಯ. ಇದನ್ನು ಸಾರ್ವಜನಿಕವಾಗಿ ಸಾಕಷ್ಟು ಜನ ಏನಂತಂದ್ರೆ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಕೂಡ ನಿಮಗೆ ಗೊತ್ತಿರುವ ಹಾಗೆ ಹೆಬ್ಬಳ್ಳಿ ಅಂತಂದ್ರೆ ಒಂದು ಕ್ಷೇತ್ರ ಇದೆ, ಹುಬ್ಬಳ್ಳಿ ಸಮೀಪ. ಅಲ್ಲಿ 13 ಕೋಟಿ ರಾಮನಾಮ ಸ್ಮರಣೆ ಮಾಡಬೇಕಂತಂದು ಒಂದು ಸಂಕಲ್ಪ ಮಾಡಿಕೊಂಡಿದ್ದಾರೆ. ರಾಮತಾರಕ ಹೋಮ ಮಾಡಿ ಅದನ್ನು ಸಮರ್ಪಣೆ ಮಾಡಬೇಕಂತಂದು. ಇದರಲ್ಲಿ ಕೆಲವೊಂದು ಬುಕ್ಗಳನ್ನು ಬರೆದು ಕೊಡ್ತಾರೆ. ಆ ಬುಕ್ಗಳನ್ನು ಬಂದಿದ್ದಂತಂದ್ರೆ ಉತ್ತರ ಭಾರತದಲ್ಲಿ ಇಷ್ಟು ಶ್ರದ್ಧೆ ಇದೆ ಅಂತಂದ್ರೆ ಆ ಬುಕ್ಗಳನ್ನು ಬರೆದಿದ್ದು ಪ್ರತಿಯೊಂದು ದೇವಸ್ಥಾನದ ಗರ್ಭಗುಡಿ ಕೆಳಗಡೆ ಅದು ಅಂದ್ರೆ ನಿಮ್ಮ ಒಂದು ಅಕ್ಷರ, ಒಂದು ಸಣ್ಣ ಬುಕ್ ಬರೆದಿದ್ದು ಯಾವುದೋ ಒಂದು ದೇವಸ್ಥಾನದ ಗರ್ಭಗುಡಿಗೆ ಹೋಗ್ತದೆ. ಅದಕ್ಕಾಗಿ ನೀವು ಯಾರಾದರೂ ಇಷ್ಟಪಟ್ಟು ಬರೀತೀನಿ ಅಂತಂದ್ರೆ ಬರೀ ಬೇರೆ ಏನನ್ನ ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಅಂತ ಒಂದು ಪೇಜಲ್ಲಿ 32 ಲೈನ್ಗಳಿರ್ತವೆ, 64 ಲೈನು, 64 128 ಲೈನ್ ಆಗ್ತದೆ. 1.5 ತಿಂಗಳು ಟೈಮ್ ಇದೆ. ನಂತರ ಅದನ್ನ ಪೂರ್ಣಾವತಿಯೊಂದಿಗೆ ಅದನ್ನ ಹೆಬ್ಬಳ್ಳಿ ಕ್ಷೇತ್ರ ಬ್ರಹ್ಮಚೈತನ್ಯ ಮಹಾರಾಜರಿಗೆ ನಾವು ಸಮರ್ಪಣೆ ಮಾಡ್ತಾ ಇದ್ದೀವಿ. ನೀವು ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ನಿಮ್ಮ ಫೋನ್ ನಂಬರ್ ಬರೆಸಿ ಬುಕ್ಗಳನ್ನು ತೆಗೆದುಕೊಂಡು ಹೋಗ್ಬೋದು. ಬುಕ್ಗಳನ್ನು ಬಂದ್ರೆ ನೀವು ಬರೀಬಹುದು. ಇದಕ್ಕೆ ಜಾತಿ ಮತ ಪಂಥ ಅಂತ ಏನೂ ಇಲ್ಲ, ನೀವು ಯಾರಾದ್ರೂ ಬರೀಬಹುದು. ಆದ್ರೆ ಬರೆಯೋದಕ್ಕೆ ಸ್ವಲ್ಪ ತ್ರಾಸ ಆಗ್ಬೋದು, ಶ್ರೀರಾಮ್ ಜಯರಾಮ್ ಜಯರಾಮ್ ಅಂತ. ಏನೋ ದೇವರ ನಾಮ ಸ್ಮರಣೆ ಮಾಡಿದ್ರೆ ಒಳ್ಳೇದಾಗ್ತಂದು ಭಾವನೆ ನಮ್ಮದು, ನಮ್ಮ ಜನಕ್ಕೆ ಒಳ್ಳೇದಾಗ್ಬೋದು, ನಮ್ಮ ಮನೆಯವ್ರಿಗೆ ಒಳ್ಳೇದಾಗ್ಬೋದು ಎಂಬುದೊಂದು ನಮ್ಮ ಇಚ್ಛೆ ಅಲ್ಲ. ಹೋಗ್ತಾರೆ.